ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮಂಡ್ಯ ಅಖಾಡ ಇಂದು ನಿಜಕ್ಕೂ ರಣರಂಗವಾಯಿತು. ಇಷ್ಟು ದಿನ ನಾವು ಮಾತನಾಡೋದಿಲ್ಲ, ನಾವು ಮಾತನಾಡೋಲ್ಲ ಅಂತ ಇದ್ದ ಜೋಡೆತ್ತುಗಳು ಬಹಿರಂಗ ಪ್ರಚಾರದ ಅಂತಿಮ ದಿನ ತಮ್ಮಲ್ಲಿ ಹಿಡಿದಿಟ್ಟುಕೊಂಡಿದ್ದ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅದರಲ್ಲೂ ದರ್ಶನ್ ಅವರ ವಿರುದ್ಧ ಮಾತನಾಡಿದವರಿಗೆ ಅವರ ಮಾತುಗಳಲ್ಲೇ ಚಾಟಿ ಏಟು ಬೀಸಿದ್ದಾರೆ. ಹೇಗಿತ್ತು ಗೊತ್ತಾ?
ಹೇಳ್ಕೋಬಾರ್ದು, ನಾವ್ ಹೀರೋ ಆಗ್ಲಿ, ನಮ್ಮಲ್ಲಿ ಸುಮಾರು ಜನ ಕಲಾವಿದರಾಗ್ಲಿ, ನನಗೆ ವರ್ಷಕ್ಕೆ ಅಣ್ಣ, ನಾನು ಹೇಳ್ತಾ ಇದ್ದೀನಿ, ವರ್ಷಕ್ಕೆ ನಾನು ಕನಿಷ್ಠ ಪಕ್ಷ ಎರಡರಿಂದ ಎರಡೂವರೆ ಕೋಟಿ ರೂಪಾಯಿ ದುಡ್ಡು ಬೇಕಣ್ಣ. ಎಲ್ ಕೆ ಜಿ ಸ್ಟೂಡೆಂಟ್ ಇಂದ ಹಿಡಿದು ಒಂದು ಡಾಕ್ಟರ್ ಸ್ಟೂಡೆಂಟ್ ವರ್ಗು ನಮ್ಮ ಮನೆ ಹತ್ರ ಬರ್ತಾರಣ್ಣ, ಅವ್ನು ನೋಡ್ತೀನಣ್ಣ. ನನ್ನ ಕೈಲಾಗಿದ್ದ ಸಹಾಯ ನಾನು ಮಾಡ್ತೀನಣ್ಣ. ಅದು ನನ್ನ ಸ್ವಂತ ದುಡ್ಡಣ್ಣ, ನನ್ನ ದುಡ್ಡು ಕಷ್ಟಪಟ್ಟು ದುಡ್ಡು ನನ್ನ ದುಡ್ಡದು. ನಾನು ಇನ್ನೊಬ್ಬ ಕೈ ಚಾಚ್ಬಿಟ್ಟು ನಾನೇನ್ ಮಾಡಲ್ಲ ಅಣ್ಣ. ಇವ್ರಿಗೆ ರೈತರ ಕಷ್ಟ ಏನ್ ಗೊತ್ತು ಅಂತ ಒಂದ್ ಲೋಟ ಹಾಲು ಕರೆದು ಬಿಡ್ಲಣ್ಣ, ಒಂದೇ ಒಂದ್ ಲೋಟ ಹಾಲು, ಜಾಸ್ತಿ ಬೇಡ. ಬರೋಣ ನಮ್ ತೋಟದಲ್ಲಿ. ಇಲ್ಲ ಅದು ಬೇಡ ಬಿಡೋಣ, ಇನ್ನೊಂದ್ ಕೇಳ್ತೀನಿ. ಹಸ ಕರ ಹಾಕುತ್ತೆ, ಹತ್ತು ದಿನ ಹಸಕ್ಕೆ ಏನ್ ಮೇವು ಹಾಕ್ಬೇಕು ಅಂತ ಕೇಳ್ಕೊ ಬಂದ್ಬಿಡೋಣ. ಓಕೆನಣ್ಣ? ಇಷ್ಟು ಇದು ನಾನೊಬ್ಬ ರೈತ ಅಂತ ಹೇಳ್ಕೊಳಕ್ ಇಷ್ಟ ಸಾಕು ನನಗೆ. ಹಾ, ಇನ್ ಮಿಕ್ಕಿದವ್ರನ್ನ ನೀವೇ.
ಈ ರೀತಿ ದರ್ಶನ್ ಅವರು ತಮ್ಮ ಮಾತಿನ ಉದ್ದಕ್ಕೂ ತಮ್ಮ ಮಾತಿನಲ್ಲೇ ಚಾಟಿ ಬೀಸಿದ್ರು. ಅಂದಹಾಗೆ ದರ್ಶನ್ ಅವರ ಈ ಖಡಕ್ ಮಾತುಗಳು ಹೇಗಿತ್ತು ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ ಡಿ ಫ್ಯಾನ್ಸ್ ಆಗಿದ್ರೆ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you. Hi friends, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, ರಜನಿ ಅಪ್ಡೇಟ್ಸ್ ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.